ನಮಸ್ಕಾರ, ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ ಚಾನೆಲ್ಗೆ ಸ್ವಾಗತ. ನಾನು ಐಶ್ವರ್ಯ ಹಿರೇಮಠ್. ಕಲಬುರಗಿಯ ನಗರದಲ್ಲಿ ಗುಂಡಿಗಳ ಸಮಸ್ಯೆ ಹೆಚ್ಚಾಗಿ ಕಂಡು ಬಂದಿದ್ದು, ನಗರದ ಎಂಜಿ ರಸ್ತೆಗಳು ನೋಡಿದರೆ ಗುಂಡಿಯೊಳಗಡೆಯೇ ರಸ್ತೆ ಇದೆ ಅನ್ನೋ ಹಾಗಿದೆ. ಮಹಾತ್ಮ ಗಾಂಧೀಜಿಯವರ ಹೆಸರಿನಿಂದ ಕರೆಯಲ್ಪಡುವಂತಹ ರಸ್ತೆಗಳು ಐದು ವರ್ಷಗಳಾದರೂ ಡಾಂಬರೀಕರಣವನ್ನೇ ಕಂಡಿಲ್ಲ.
ಜನರನ್ನು ಬಲಿ ತೆಗೆದುಕೊಳ್ಳುತ್ತಿರುವ ರಸ್ತೆ ಗುಂಡಿಗಳು. ಕಾಂಗ್ರೆಸ್ ಸರ್ಕಾರದ ಶೂನ್ಯ ಅಭಿವೃದ್ಧಿ. ಕಲಬುರಗಿ ನಗರದ ರಸ್ತೆಗಳೇ ಕೈಗನ್ನಡಿ ಹಿಡಿದಿವೆ. ಅಭಿವೃದ್ಧಿಯ ಮಾತಿರಲಿ, ಹದಿನೆಂಟು ತಿಂಗಳಲ್ಲಿ ಮಹಾನಗರ ಪಾಲಿಕೆ ಎಂಜಿ ರಸ್ತೆಯ ಕಸ ಕೂಡ ಗುಡಿಸಿಲ್ಲ.
ಏನು ನೋಡಿರಿ, ರೋಡ್ ನೋಡಿರಿ, ಏನು ಹೇಳ್ಬೇಕನ್ಸದೆ ಎಲ್ಲ ನೀವು ಕಣ್ಣಾರೆ ನೋಡ್ಲತ್ತೀರಿ. ಅದಕ್ಕೆ ಇಲ್ಲಿ ನೀವು ಹೇಳ್ತೀರಲ್ರಿ, ಏನು ಹೇಳಪ್ಲೇ ಇಲ್ಲ ಸರ್. ಅವ್ರಿಗೂ ತಿಳಿಬೇಕು, ಭಾಳ ಎರಡು ಸಲ ಶಾಸಕರಾಗ್ಯಾರ, ತಿಳಿಬೇಕು ಜನ ಎಷ್ಟು ತ್ರಾಸು ಅಂತ ಗೊತ್ತಾಗ್ಬೇಕು.
की सख्त ज़रूरत है यहाँ पे और रोड की कंडीशन बहुत ख़राब है, एक्सीडेंट्स भी हो रहे और मैं यही एमजी रोड पे ही रहता हूँ मैं, तो हमारी ये गुजारिश है कि जल्द से जल्द बनाना बोलते हैं।
हम्म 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 हम्म। आप मैडम के वोट दिया, अरे पाँच सात साल मैडम है, मैडम की आप क्या तो बोल सकते?
जी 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 नहीं, कुछ सैंक्शन हुआ बोल के सुने हम, मगर काम स्लो हो रहा, जल्द से जल्द होने की बस हम रिक्वेस्ट करते हैं।
हाँ,
और
मैडम मैडम तो बोल रहे मगर काम नहीं कर रहे ना।
काम नहीं हो रहा, बिल्कुल बिल्कुल सही है, वो जल्द से जल्द होना, वही जल्द से जल्द काम ख़त्म करने की कोशिश करिए और कुछ नहीं।
क्या मैडम की क्या बोलना चाह रहा है? नाम बोलो।
Jawad Mirza, thank you.
Kalaburagi ನಗರದಲ್ಲಿ ಎಂಜಿ ರಸ್ತೆಯಲ್ಲಿರುವ ಗುಂಡಿಗಳದೇ ಕಾರಬಾರು. ರಸ್ತೆಯಲ್ಲಿ ಹೋಗುವಾಗ ಯಾವ ಕಡೆ ಹೋದರೂ ತಗ್ಗು ಗುಂಡಿಗೆ ನಿಮ್ಮ ವಾಹನ ಬೀಳುವುದು ಖಚಿತ. ಸುಮಾರು ಐದು ವರ್ಷಗಳ ಕಳೆದರೂ ರಸ್ತೆ ಕಾಮಗಾರಿ ಮಾಡದ ಶಾಸಕರು ಹಾಗೂ ಜನಪ್ರತಿನಿಧಿಗಳು. ರಸ್ತೆಯಲ್ಲಿ ಯಾವ ಕಡೆ ನೋಡಿದರೂ ತಗ್ಗು ಗುಂಡಿ ಮತ್ತು ಧೂಳು.
ಜನರು ಮುಖ ಮುಖ ಮುಚ್ಚಿಕೊಂಡು ಓಡಾಡುವಂತಾಗಿದೆ. ಜನರು ಎಷ್ಟು ಬಾರಿ ಶಾಸಕರಿಗೆ ಮನವಿ ಮಾಡಿದರೂ ಕೂಡ ಪ್ರಯೋಜನವಾಗಿಲ್ಲ. ಆದರೆ ಶಾಸಕರು ಹೇಳುವುದೇ ಬೇರೆ, ಟೆಂಡರ್ ಆಗಿದೆ, ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಎಂದು ಹೇಳುತ್ತಿದ್ದಾರೆ. ಎಂಜಿ ನಗರದ ರಸ್ತೆಗಾಗಿ ಕೆಲವು ಸಂಘಟನೆಗಳು ಹೋರಾಟ ಕೂಡ ಮಾಡಿವೆ. ಶಾಸಕರು ಮಾತ್ರ ಕುಂಟು ನೆಪ ಒಡ್ಡುತ್ತಿದ್ದಾರೆ ಎಂದು ಜನರ ಮೇಲ್ನೋಟಕ್ಕೆ ಕಾಣುತ್ತಿದೆ.
ಇದೇ ಏರಿಯಾದ್ರ ಸರ್ ನಮ್ಮದು ಕೆ ಬಿ ಆಫೀಸ್, ಇದೇ ರೋಡ್. ಇದು ಮಿನಿಮಮ್ ಒಂದು ಏಳು ಎಂಟು ವರ್ಷ ಆಯ್ತು ರೀ ಸರ್. ಒಟ್ಟು ರೋಡ್ ಇಲ್ಲ ಏನಿಲ್ಲ, ದಿನ ಓಡಾಡ್ಲಿಕ್ಕೆ ಪ್ರಾಬ್ಲಮ್ ಆಗ್ಲತ್ತದ ರೀ. ಎಷ್ಟೋ ಮಂದಿ ಬೀಳ್ತಾ ಇದಾರೆ ಇಲ್ಲಿ, ಭಾಳ ಮಂದಿ ಪ್ರಾಬ್ಲಮ್ ಆಗ್ಲತ್ತದ ನಮ್ಮ ರೋಡ್ ಸಲುವಾಗಿ. ಯಾರೂ ರೋಡ್ ಮಾಡ್ತಾ ಇಲ್ಲ, ಏನಿಲ್ಲ, ಓಡಾಡಕ್ಕೆ ಭಾಳ ಪ್ರಾಬ್ಲಮ್ ಆಗ್ಲತ್ತದ ಸರ್. ಧೂಳು ಮಳೆ. ನಿಖಿಲ್ ಅಂತ.
ಜೈ ಟಿಪ್ಪು ಸುಲ್ತಾನ್. ನಮ್ಮ ನಾರ್ತ್ ಬ್ಲಾಕ್ ಅಧ್ಯಕ್ಷ ದಲಿತ್ ಸೇನಾ ಸಂಘಟನೆದ ಅಶ್ಫಾಕ್ ಹುಸೇನ್ ನೇತೃತ್ವದಲ್ಲಿ ಒಂದು ಹೋರಾಟ ಮಾಡತ್ತಿದ್ದೇವೆ ರೀ. ಎಮ್ ಜಿ ರೋಡ್ ಎಲ್ಲರಿಗಿಂತ ಗುಲ್ಬರ್ಗಾದಾಗ ಟಿಪಿಕಲ್ ಪ್ರಾಬ್ಲಮ್ ಆಗಿ ಕುಂತಿದೆ ಸರ. ನಾನು ಇಲ್ಲಿಂದ ಎಮ್ ಎಲ್ ಎ ಮತ್ತು ಎಂ ಪಿ ಸರ ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಸರ್ಗ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಅವ್ರಿಗೆ ಕೈ ಜೋಡಿಸ್ತೇನೆ. ಅವರು ಕೃಪಯಾ ಇದು ರೋಡಿಗೆ ನೋಡಲಿ, ಇದು ರೋಡನ್ನು ಇದು ಮಾಡಲಿ. ದಿನ ಬರ್ತಾ ಹೋಗ್ತಾ ಭಾಳ ಸಾಕಷ್ಟು ಮಂದಿಗೆ ಪ್ರಾಬ್ಲಮ್ ಆಗ್ಲತ್ತಿದೆ. ಇದು ನನ್ನ ಮನವಿ ಇದೆ ನಮ್ಮ ಸ ಪ್ರಿಯಾಂಕ್ ಖರ್ಗೆ ಸಾಬ್ರಿಗೆ ಮತ್ತು ರಾಧಾಕೃಷ್ಣ ಸಾಬ್ರಿಗೆ ಮತ್ತು ಇಲ್ಲಿಂದ ಶಾಸಕರೇ ಆದಂಥ ಕನೀಜ್ ಫಾತಿಮಾ ಮೇಡಮ್ ಅವರಿಗೆ ನಾನು ಮನವಿ ಒಂದು ಮಾಡ್ಕೋತೀನಿ. ಭಾಳ ತೊಂದರೆ ಆಗ್ಲತ್ತಿದೆ. ಇದ್ರ ಮೇಲೆ ಜಲ್ತ್ ಜಲ್ದ್ ಸೆ ಜಲ್ದ್ ಒಂದು ಆ್ಯಕ್ಷನ್ ತೊಗೊಂಡು ಏನದ ಇದು ಕೆಲಸ ಮಾಡ್ಲಂತ ನಾನು ಹೇಳತ್ತೀನಿ. ನಮ್ಮ ಹೆಸರು ಅಬ್ದುಲ್ ಖಯ್ಯೂಮ್ ಪಟೇಲ್, ಬೋಳೆವಾಡ.
ಇದು ಎಮ್ ಜಿ ರೋಡ್ ಒಂದು ವರ್ಷ ಒಂದು ವರ್ಷದಿಂದ ಹೀಗೆ ನಡೀತಾ ಇದೆ. ಯಾರು ಕೇಳೋರು ಹೇಳೋರು ಯಾರು ಇಲ್ಲ. ಎಮ್ ಎಲ್ ಎ ಆಗಲಿ, ಎಂ ಪಿ ಆಗಲಿ, ಕಾರ್ಪೊರೇಟರ್ಸ್ ಆಗಲಿ, ಏನೇನು ಮಾಡ್ತಾ ಇಲ್ಲ. ಇದ್ರ ನೋಡಿದ್ರೆ ತೆಗ್ಗು ಎಮ್ ಜಿ ರೋಡ್ ಹೆಸರು ಗುಂಡಿನ ರೋಡ್ ಅಂತ ಹೇಳಿ ಹೆಸರು ಹೇಳಬೇಕಾಗ್ತದ. ನಾವು ಎಷ್ಟು ಸಾರಿ ಪ್ರತಿಭಟನೆ ಮಾಡೀವಿ, ಎಷ್ಟು ಸಾರಿ ಮನವಿ ಕೊಟ್ಟೀವಿ, ಎಷ್ಟು ಸಾರಿ ಮೇಡಮ್ ಅವ್ರು ಕೂಡ ಅವ್ರದ್ದು ಒಂದು ಸ್ಟೇಟ್ಮೆಂಟ್ ಬಂದಿದ್ದು ಬೇಗ ಚಾಲೂ ಆಗುತ್ತೆ ಅಂತ ಹೇಳ್ಯಾರ. ಮತ್ತು ಆಮೇಲೆ ಕಮಿಷನರ್ ಅವರು ಬಂದು ನಮಗೆ ಒಂದು ಆಶ್ವಾಸನೆ ಕೊಟ್ಟಾರ, ಒಂದನೇ ಡಿಸೆಂಬರ್ ಚಾಲು ಆಗುತ್ತೆ ಅಂತ ಹೇಳಿದ್ರು. ಇವತ್ತು ಒಂದನೇ ಡಿಸೆಂಬರ್ ಆಗಿದೆ, ಇವತ್ತುವರೆಗೆ ಚಾಲು ಆಗಿಲ್ಲ, ರೋಡಿನ ಕೆಲಸ ಸ್ಟಾರ್ಟ್ ಆಗಿಲ್ಲ. ನಮ್ಮ ಪ್ರತಿಭಟನೆ ಇದು ಎಮ್ ಜಿ ರೋಡು ಮತ್ತು ಎಲ್ಲ ಕಲಬುರ್ಗಿದು ರೋಡ್ಸ್ ಏನಿದೆ ಎಲ್ಲ ಗುಂಡಿಗಳೇ ಆಗಿರ್ತದೆ. ಕಲಬುರ್ಗಿ ಅಂದರೆ ಒಂದು ಗುಂಡಿನ ಊರು ಆಗಿಬಿಟ್ಟಿದೆ. ಎಲ್ಲ ಯಾರು ಕಾರ್ಪೊರೇಷನ್ ಆಗಲಿ, ಮತ್ತು ಕಾರ್ಪೊರೇಷನ್ ಮೇಯರ್ ಆಗಲಿ, ಮತ್ತು ಕಾರ್ಪೊರೇಷನ್ ಕಮಿಷನರ್ ಆಗಲಿ, ಅವ್ರಿಗೆ ಏನು ಕಾಳಜಿ ಇಲ್ಲ. ಇಲ್ಲಿ ಎಲ್ಲ ನಾಲ್ಕು ಆಕ್ಸಿಡೆಂಟ್ಸ್ ಆಗಿದೆ. ಈ ಎಮ್ ಜಿ ರೋಡಲ್ಲಿ ಮೊನ್ನೆ ಒಂದು ಆಕ್ಸಿಡೆಂಟ್ಸ್ ಆಗಿದೆ. ಇದ್ರದ್ದು ಹೊಣೆಗಾರರು ಯಾರು ರೀ? ಇವ್ರು ಹೊಣೆಗಾರ ನೀವು ತಗೋತೀರಂದ್ರೆ ಎಮ್ ಎಲ್ ಎ ಅವರಾಗಲಿ, ಅವ್ರ ಮತ್ತು ಕಾರ್ಪೊರೇಟರ್ಸ್ ಆಗಲಿ, ಮತ್ತು ಕಮಿಷನರ್ ಆಗಲಿ, ಇವರು ಹೊಣೆಗಾರ ತಗೋಬೇಕು. ಇದೆಲ್ಲ ಆಕ್ಸಿಡೆಂಟ್ ಆಗಿದ್ರೆ ಯಾ ಯಾರ ಜವಾಬ್ದಾರಿ? ಇದು ಕೆಲಸ ಮಾಡ್ತೀನಿ ಮಾಡ್ತೀನಿ ಅಂತ ಎಲ್ಲ ಎಲ್ಲ ಕೇಳಿದ್ರೆ ಮಾಡ್ತೀನಿ ಅಂತಾರೆ, ಯಾವಾಗ ಮಾಡ್ತೀರಿ?
ಈಗ ಕಾರ್ಪೊರೇಷನ್ ಟ್ಯಾಕ್ಸ್ ಕರೆಕ್ಟಾಗಿ ವಸೂಲಿ ಮಾಡ್ತಾರೆ, ರೋಡ್ ಮಾಡ್ತಾ ಇಲ್ಲ.
ನೋಡಿ, ಕಾರ್ಪೊರೇಷನ್ ಟ್ಯಾಕ್ಸ್ ಎಲ್ಲ ಕ- ಕಡೆ ಕಲೆಕ್ಟ್ ಆಗ್ಲಕತ್ತಾರ. ಏನು ಟೆಕ್ನಿಕಲ್ ಇಶ್ಯೂ ಅಂತ ಹೇಳ್ತಾರ. ಈ ಮೂರು ಕೋಟಿ ಬಜೆಟ್ ಬಂದಿದೆ, ಅನುದಾನ ಬಂದದ ಸಿ ಎಂ ಅಂತ ಬ- ಬ- ಅಂತ ಹೇಳ್ತಾರ. ಟೆಕ್ನಿಕಲ್ ಇಶ್ಯೂ ಅಂತ ಹೇಳ್ತಾರ. ಜನರಿಗೆ ಟೆಕ್ನಿಕಲ್ ಇಶ್ಯೂ ಬೇಕಾಗಿಲ್ಲ, ಜನರಿಗೆ ಫೈನಾನ್ಷಿಯಲ್ ಇಶ್ಯೂ ಬೇಕಾಗಿಲ್ಲ, ಜನರಿಗೆ ಬೇಕಾಗಿದ್ದು ರೋಡ್. ಯಾವಾಗ ಮಾಡ್ತೀರಂತ ಹೇಳಿ. ನಾವು ಏನು ಪ್ಲಾನ್ ಮಾಡಿ ಹೇಳಿವಿ, ಆ, ಒಂದನೇ ತಾರೀಕು ತನಕ ಏನು ಅವ್ರ ಆಶ್ವಾಸನೆ ನಮ್ಗೆ ಕೊಡ್ತಾರ. ಇವರು ಕೊಟ್ಟಿಲ್ಲ ಅಂದರೆ ನಾವು ಪ- ಮುತ್ತಿಗೆ ಹಾಕ್ತೀವಂತ ನಾವು ಪ- ಹೇಳಿವಿ. ನಾನು ಲಾಸ್ಟ್ ಟೈಮ್ ನಮ್ಮ ಎ ಡಬ್ಲ್ಯೂ ಬಂದಾಗ. ಇದುವರೆಗೂ ಇವತ್ತು ಒಂದನೇ ತಾರೀಕಿದೆ, ಇವತ್ತು ಇದುವರೆಗೂ ಇದು ಕೆಲಸ ಆಗಿಲ್ಲ. ಆ, ಬೇಗ ಕೆಲಸ ಸ್ಟಾರ್ಟ್ ಮಾಡ್ಬೇಕು. ಇಲ್ಲಾಂದ್ರೆ ನಾವು ಮುತ್ತಿಗೆ ಇವ್ರು ಕೂಡ ಹಾಕ್ತೀವಿ, ಕಮಿಷನರ್ ಕೂಡ ಹಾಕ್ ಕಾರ್ಪೊರೇಷನ್ ಕಮಿಷನರ್ ಕೂಡ ಮುತ್ತಿಗೆ ಹಾಕ್ತೀವಿ, ಮತ್ತೆ ಎಮ್ ಎಲ್ ಎ ಮೇಡಮ್ ಕೂಡ ಮನೆ ಮುನಿ ಮುತ್ತಿಗೆ ಹಾಕ್ತೀವಿ.
ಆದಷ್ಟು ಬೇಗ ಶಾಸಕರು ಎಂಜಿ ನಗರ ರಸ್ತೆ ಸರಿಪಡಿಸಬೇಕು ಎನ್ನುವುದೇ ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡದ ಆಶಯ.
ಇದೆಲ್ಲ ಆ, ಕಾಳಜಿ ಇಲ್ಲ. ಡೆವಲಪ್ಮೆಂಟ್ ಅಂತ ಹೇಳ್ತಾರ. ಐದು ಸಾವಿರ ಕೋಟಿ ಆ, ಅನುದಾನ ಬರುತ್ತೆ ಪ್ರತಿ ವರ್ಷ ಕೆ ಕೆ ಆರ್ ಡಿ ಬಿದು. ಅದು ಎಲ್ಲಿ ಹೋಗ್ತಾ ಇದೆ ಹಣ? ಆ ಯಾವ ಜೇಬ, ಯಾವ ಎಮ್ ಎಲ್ ಎ ಪಾಕೆಟಲ್ಲಿ ಹೋಗ್ತಾ ಇದೆ, ಯಾವ ಮಿನಿಸ್ಟರ್ ಪಾಕೆಟಲ್ಲಿ ಹೋಗ್ತಾ ಇದೆ? ಐದು ಸಾವಿರ ಕೋಟಿ ಅಂದರೆ ನಮ್ಮ ಆ, ಕಲಬುರಗಿ ಒಂದು ಸ್ಮಾರ್ಟ್ ಸಿಟಿ ಆಗ್ಬೇಕು. ಯಾವಾಗ ಆಗುತ್ತೆ? ನಾವು ಕನಸಕ್ಕೆ ಆ, ನೋಡಿದ್ದು ಸ್ಮಾರ್ಟ್ ಸಿಟಿ ಅದು ಯಾವಾಗ ಆಗುತ್ತೆ? ನಮ್ಮ ನಮ್ಮ ಪ್ರಶ್ನೆ.
ಅಂದ್ರೆ ಈ ಎರಡೂವರೆ ವರ್ಷ ಆಯ್ತು ಸರ್ಕಾರ ಅವ್ರದೇ ಇದ್ರು ಕೂಡ ಯಾವುದೇ ಕಾರ್ಯ ಕಾಮಗಾರಿ ಮಾಡ್ತಾ ಇಲ್ಲ ಕಾಂಗ್ರೆಸ್ ಸರ್ಕಾರ. ರೋಡ್ ಮಾಡ್ತಾರೆ, ರೋಡ್ ಮಾಡೋಕ್ಕಾಗ್ತಾ ಇಲ್ಲ. ಈ ಪರಿಸ್ಥಿತಿ ಇದೆ. ಎಮ್ ಎಲ್ ಎ ಏನ್ ಹೇಳ್ಬೇಕು?
ಅದೇ ನಾವು ನಾವು ಹೇಳೋದು ಪ- ಬಯಸೋದು ಏನಂದ್ರೆ, ಇದೇನು ಭ್ರಷ್ಟಾಚಾರ ಆಗ್ತಾ ಇದೆ ಏನ? ರೋಡ್ ರೋಡ್ ಡೆವಲಪ್ಮೆಂಟ್ ಏನು ಹೇಳಿಕೆ ಇದೆ, ಅದು ಎಲ್ಲ ಆಗ್ತಾ ಇಲ್ಲ. ಬರೀ ಪೇಪರಲ್ಲಿ ಎಲ್ಲ ಬಜೆಟ್ ಬರ್ತಾ ಇದೆ, ಬಜೆಟ್ ಹೋಗ್ತಾ ಇದೆ, ಇದೆಲ್ಲ ಆ- ಆಗ್ತಾ ಇಲ್ಲ. ಏನೇನಾದರೂ ಕರಪ್ಷನ್ ಇದೆ ಇದರ ಹಿಂದೆಗಡೆ ನಮ್ಮ ಪ್ರಶ್ನೆ.